ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. colors kannada ವಾಹಿನಿಯಲ್ಲಿ bharagavi LLB ಎಂಬ ಹೊಸ ಹೊಸ ಧಾರಾವಾಹಿಯು ಪ್ರಸಾರವಾಗುತ್ತಿದ್ದು, ಈ ಧಾರಾವಾಹಿ ರಾತ್ರಿ ಎಂಟು ಮೂವತ್ತಕ್ಕೆ ಪ್ರಸಾರವಾಗುತ್ತಲಿದೆ. ಇನ್ನು ಕಳೆದ ವರ್ಷ ಆರಂಭಗೊಂಡಿದ್ದ nooru janmaku ಧಾರಾವಾಹಿಯು ರಾತ್ರಿ ಎಂಟು ಮೂವತ್ತಕ್ಕೆ ಪ್ರಸಾರವಾಗುತ್ತಿತ್ತು. ಈಗ bharagavi LLB ಧಾರಾವಾಹಿ ಬಂದ ಕಾರಣಕ್ಕಾಗಿ ಆ ಧಾರಾವಾಹಿಯನ್ನು ಶನಿವಾರ ಮತ್ತು ಭಾನುವಾರ ಸಂಜೆ ಆರು ಮೂವತ್ತಕ್ಕೆ ಪ್ರಸಾರವನ್ನು ವಾಹಿನಿಯು ಮಾಡಲಿದೆ. ಇದರಿಂದ nooru janmaku ಧಾರಾವಾಹಿ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತದೆ ಎಂಬುದನ್ನು ನೋಡೋಣ ಇಂದಿನ ವಿಡಿಯೋದಲ್ಲಿ. ಇದಕ್ಕೂ ಮೊದಲು ನೀವು ಸಹಿತ ಕನ್ನಡದ ಧಾರಾವಾಹಿಗಳನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. colors kannada ವಾಹಿನಿಯಲ್ಲಿ ಕಳೆದ ವರ್ಷ ಹಾರರ್ ಥ್ರಿಲ್ಲಿಂಗ್ ಸೀರಿಯಲ್ ಆಗಿರುವ nooru janmaku ಧಾರಾವಾಹಿಯು ಆರಂಭಗೊಂಡಿತ್ತು. ರಾತ್ರಿ ಎಂಟು ಮೂವತ್ತಕ್ಕೆ ಈ ಧಾರಾವಾಹಿ ಪ್ರಸಾರವಾಗುತ್ತಿತ್ತು. ಒಳ್ಳೆಯ ಟಿ ಆರ್ ಪಿಯನ್ನು ಸಹಿತ ಈ ಧಾರಾವಾಹಿ ಪಡೆದುಕೊಳ್ಳುತ್ತಿತ್ತು. ಮೊದಲ ವಾರವೇ ನಾಲ್ಕು ಪಾಯಿಂಟ್ ಒಂದರಷ್ಟು ಟಿ ಆರ್ ಪಿಯನ್ನು ಈ ಧಾರಾವಾಹಿಯು ಪಡೆದುಕೊಳ್ಳುತ್ತಿತ್ತು. bharagavi LLB ಧಾರಾವಾಹಿ ಬಂದ ಕಾರಣಕ್ಕಾಗಿ ಈ ಧಾರಾವಾಹಿಯನ್ನು ಶನಿವಾರ ಮತ್ತು ಭಾನುವಾರ ಸಂಜೆ ಆರು ಮೂವತ್ತಕ್ಕೆ ಪ್ರಸಾರ ಮಾಡಲು ವಾಹಿನಿಯು ನಿರ್ಧಾರ ಮಾಡಿರುವ ಕಾರಣಕ್ಕಾಗಿ nooru janmaku ಧಾರಾವಾಹಿಯ ಟಿ ಆರ್ ಪಿ ಮೇಲೆ ಹೊಡೆತ ಬೀಳಲಿದೆ. ಅದರಲ್ಲೂ ಸಂಜೆ ಪ್ರಸಾರವಾಗುತ್ತಿರುವ ಕಾರಣಕ್ಕಾಗಿ ನಿರೀಕ್ಷಿತ ಟಿ ಆರ್ ಪಿ ಬರದೇ ಇರಬಹುದು. ಹೀಗಾಗಿ ಪ್ರೇಕ್ಷಕರನ್ನು ಕಳೆದುಕೊಳ್ಳುವ ಎಲ್ಲ ಸಾಧ್ಯತೆ ಇದೆ ಎಂದು ಸಹಿತ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.